ನಿಷೇಧಿತ ಬಾಂಬೆ ಮಿಠಾಯಿ ಮಾರೋಕೆ ಅಂತಾನೆ ಉತ್ತರ ಭಾರತದಿಂದ ಬಂದ ಈ ಖದೀಮ ಮಗುವನ್ನೇ ಕದ್ದೊಯ್ಯುವ ಪ್ರಯತ್ನ ಮಾಡಿದ್ದಾನೆ. ಬಿಡ್ತಾರಾ ಗ್ರಾಮಸ್ಥರು? ವಿಷಯ ಏನಂದ್ರೆ, ಉತ್ತರ ಪ್ರದೇಶ ಮೂಲದ ಗಜೇಂದ್ರ ಎನ್ನುವ ಖದೀಮ ನಿಷೇಧಿತ ಬಾಂಬೆ ಮಿಠಾಯಿ ಮಾರುವ ವ್ಯಕ್ತಿ ಬಂಧಿತ ಆರೋಪಿ. ಈ ಮಕ್ಕಳ ಕಳ್ಳ ತಾವರೆಕೆರೆಯ ಸರ್ಕಾರಿ ಶಾಲಾ ಆವರಣದಲ್ಲಿ 2ರಿಂದ 4 ವರ್ಷದ ಮಕ್ಕಳು ಆಟವಾಡುತ್ತಿರುವ ಸಂದರ್ಭದಲ್ಲಿ ಸರ್ಕಾರ ಈಗಾಗಲೇ ನಿಷೇಧ ಮಾಡಿರುವ ಕ್ಯಾಂಡಿ ಮಾರುತ್ತಾ ಬಂದು ಕ್ಯಾಂಡಿ ಮಾರೋದು ಬಿಟ್ಟು ತಾವರೆಕೆರೆ ಗ್ರಾಮದ ಮಗುವೊಂದನ್ನು ಕದ್ದೊಯ್ಯುವ ಪ್ರಯತ್ನ ಮಾಡಿದ್ದಾನೆ. ಅವನ ಗ್ರಹಚಾರ ಕೆಟ್ಟಿತ್ತು, ಮಗುವಿನ ಅದೃಷ್ಟ ನೆಟ್ಟಗಿತ್ತು. ಮಕ್ಕಳ ಕಳ್ಳನ ನೀಚ ಕೃತ್ಯ ಗ್ರಾಮಸ್ಥರ ಗಮನಕ್ಕೆ ಬಂದಿದೆ. ತಕ್ಷಣ ಸಮೀಪ ಇದ್ದವರು ಮಗು ಕಿರುಚಾಡುತ್ತಿರುವುದನ್ನು ಕಂಡು ವ್ಯಕ್ತಿ ಹಿಡಿದು ತೀವ್ರ ವಿಚಾರಣೆ ಮಾಡಿದಾಗ ಮಗು ನಡೆದ ಘಟನೆ ಬಗ್ಗೆ ಸ್ಥಳೀಯರಿಗೆ ತಿಳಿಸಿದೆ. ಕೂಡಲೇ ಸ್ಥಳೀಯರು ಹಾಗೂ ಪೋಷಕರು 112ಕ್ಕೆ ಕರೆ ಮಾಡಿ ನಂದಗುಡಿ ಪೊಲೀಸರಿಗೆ ಆರೋಪಿಯನ್ನು ಒಪ್ಪಿಸಿ ನಂದಗುಡಿ ಪೊಲೀಸ್ ಠಾಣೆಯ ಪ್ರಕರಣ ದಾಖಲಿಸಿದ್ದಾರೆ. ಹಾಡಹಗಲೇ ಈ ರೀತಿಯ ಕೃತ್ಯ ನಡೆದಿರುವುದು ಸ್ಥಳೀಯರಲ್ಲಿ ಆತಂಕ ಉಂಟು ಮಾಡಿದೆ. ಯಾರೇ ಅಪರಿಚಿತರು ಗ್ರಾಮಗಳಲ್ಲಿ ಬಂದರೂ ಭಯದ ವಾತಾವರಣ ಸೃಷ್ಟಿಯಾಗುತ್ತಿದ್ದು, ಮಕ್ಕಳನ್ನ ಬೇಸಿಗೆ ಮುಗಿಯುವ ತನಕ ಹೊರಗಡೆ ಬಿಡಲು ಪೋಷಕರು ಭಯಪಡುವ ಸ್ಥಿತಿ ಉಂಟಾಗಿದೆ. ಒಟ್ನಲ್ಲಿ ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿ. ಮಕ್ಕಳನ್ನ ಹೊರಗಡೆ ಆಟವಾಡಲು ಬಿಡುವಾಗ ಹೆತ್ತವರು ಬಹಳ ಜಾಗೃತವಾಗಿ ಇರಬೇಕೆನ್ನುವುದೇ ನಮ್ಮ ಮಾಧ್ಯಮದ ಕಾಳಜಿ.